ಅವ್ರವ್ರ ಮನೆಯಿಂದ ಏನೋ ಒಂದು ಒಂದಿಷ್ಟಾದರೂ ತೊಗೊಂಡು ಬರ್ತಾಯಿದ್ರು, ನಾನು ಅಪ್ಪು ಸರ್ ಕೊಡಬೇಕು ಅಂತ. ಯಾರು ಏನೇ ತಂದರೂ ಒಂಚೂರು ಹಿಂಗೆ ತೊಗೊಂಡು ಬಾಯಿಗೆ ಹಾಕ್ಕೊಳ್ತಿದ್ರು. ಯಾರಿಗೂ ಬೇಜಾರು ಮಾಡ್ತಿರ್ಲಿಲ್ಲ, ಯಾರಿಗೂ ಇಲ್ಲ ಅಂತ ಕಳಿಸ್ದವ್ರಲ್ಲ ಅವರು. ನನಗೆ ಫಸ್ಟು ಇನ್ನೂ ಒಂದು ಪುಣ್ಯ ಅಂದರೆ ರಾಜ್ಕುಮಾರ್ ಸರ್ನ ನಾನು ನಾಳಿದ್ದವ್ರು ತೀರ್ಕೊಳ್ಳೋದು ಬುಧವಾರ ಅನ್ನಂಗೆ ಸೋಮವಾರ ಭೇಟಿಯಾಗಿದ್ದೆ.
ಓ ಗ್ರೇಟ್.
ಅದು ಎಲ್ಲಿ ಅಂದರೆ ಏರ್ಪೋರ್ಟಲ್ಲಿ.
ಓಕೆ
ಅವ್ರ ಮಕ್ಕಳ ಹೊಟ್ಟೆಯಲ್ಲಿ ಹುಟ್ಟಿ ಬಂದೇ ಬರ್ತಾರೆ, ಇದು ಅಂತೂ ಸತ್ಯ. ಇಡೀ ಕರ್ನಾಟಕ ಜನ ಕಾಯ್ತಾ ಇರ್ತಾರೆ ಅವತ್ತು ಅಪ್ಪು ಸರ್ನ ಮತ್ತೆ welcome ಮಾಡ್ಕೊಳ್ಳೋಕ್ಕೆ.
ಮೇಡಮ್, ಅದಲ್ಲದೆ ನೀವು ಅಪ್ಪು ಸರ್ ಜೊತೆ ತುಂಬ ಸಿನಿಮಾ ಆ್ಯಕ್ಟ್ ಮಾಡಿದ್ದೀರಾ.
ಹೌದು,
ಆ, ಎಷ್ಟು ನಿಮಗೆ ಕಾಡುತ್ತೆ ಅವ್ರ ಅವರು ಅಗಲಿಕೆ?
ತುಂಬ ಕಾಡುತ್ತೆ ಸರ್. ಅವ್ರ ಜೊತೆ ಫಸ್ಟು ಸಿನಿಮಾ ಮಾಡಿದ್ದು ರಾಮ್, ಹುಡುಗರು, ಅಣ್ಣ ಬಾಂಡ್, ಪರಮಾತ್ಮ, ನಿನ್ನಿಂದಲೇ, ತುಂಬ ಸಿನಿಮಾಗಳು ಮಾಡಿದೆ ಸರ್. ಒಳ್ಳೊಳ್ಳೆ ಪಾತ್ರಗಳವತ್ತು. ಆ್ಯಕ್ಚುಲಿ ಆ ಪಾತ್ರ ಅಣ್ಣ ಬಾಂಡ್ ಪಾತ್ರ ತುಂಬ ಇಷ್ಟ ನಮ್ಮ ಅಪ್ಪು ಸರ್ಗೆ ಇಷ್ಟ ಅದು. ಚಪಾತಿ ಬಾಬು ಅಂತ ರಂಗಾಯಣ ರಘು ಸರ್ ಯಾವಾಗಲೂ ಅದನ್ನು ನೆನೆಸ್ಕೊಳ್ತಿದ್ರು ಅಪ್ಪು ಸರ್.
ರಂಗಾಯಣ ರಘು. ಪಾಸ್ ಮಾಡಿ. ಓಕೆ ಮ್ಯಾಮ್, ಹಾಂ ಮ್ಯಾಮ್, ಸ್ಟಾರ್ಟ್ ಮಾಡಿ, ಅಲ್ಲಿಂದನೇ ತಗೊಳ್ತೀವಿ.
ಅಪ್ಪು ಸರ್ಗೆ ಆ ಪಾತ್ರ ಬಂದ್ಬಿಟ್ಟು ತುಂಬ ಇಷ್ಟ. ಯಾವಾಗಲೂ ನಾನು ನೋಡ್ತಿದ್ದಂಗೆ ಒಂದು ಪರಮಾತ್ಮ ಸಿನಿಮಾ ನಾಗಿ, ನಾಗಿ ಪಾತ್ರ ತುಂಬ ಇಷ್ಟ ಅವ್ರಿಗೆ. ಆ ನಾಗಿ ಅನ್ನೋ ಒಂದು ಹೆಸರು, ಚಪಾತಿ ಬಾಬು ಅಂತ ರಂಗಾಯಣ ರಘು ಸರ್ದು ಆ ಕಾ ಜೊತೆಲಿ ಕಾಂಬಿನೇಷನು ಅದ್ರಲ್ಲಿ ತುಂಬ ಇಷ್ಟ ಸರ್. ಜಾಕಿ ಶ್ರಾಫ್ ಇದ್ದರು, ಒಳ್ಳೆಯ ಕಲಾವಿದರು. ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದಾಗ ತುಂಬ ಖುಷಿ ಆಗ್ತಿತ್ತು ಸರ್. ಆ ಪಾತ್ರನ ಯಾವಾಗಲೂ ಅಪ್ಪು ಸರು ನಮ್ಮ ಕಲಾವಿದರು ಸಂಘಕ್ಕೆ ಬಂದಾಗಲೂ ಅದನ್ನು ನೆನೆಸ್ಕೊಳ್ತಿದ್ರು. ಆ ನಗು ಮುಖ ಅವರಲ್ಲಿ ತುಂಬ ಇಷ್ಟ. ಬಟ್ ಅವರು ಎಲ್ರಿಗೂ ಒಂದು ಮರ್ಯಾದೆ ಕೊಡೋದು, ರೆಸ್ಪೆಕ್ಟ್ ಕೊಡೋದು, ಹೆಣ್ಮಕ್ಳಿಗೆ ಗೌರವ ಕೊಡೋದು. ಅವ್ರೆಂಥ ಚಿಕ್ಕ ಪಾತ್ರ ಆಗಲಿ ಸರ್, ಒಬ್ರು ಬರ್ತಾಯಿದ್ರು, ಒಬ್ಬರು ಕಲಾವಿದರು ನಮಸ್ತೆ ಅನ್ನೋದು, ಅದು ತುಂಬ ಇಷ್ಟ ಸರ್ ನನಗೆ. ಸುಮಾರು ಜನ ಸರ್, ನಾನು ಒಂದಷ್ಟು ಕಲಾವಿದರು ತುಂಬ ಇಷ್ಟ ಸರ್.
ಮೇಡಮ್, ಸೆಟ್ಟಲ್ಲಿ ಹೆಂಗಿರ್ತಿದ್ರು ಮೇಡಮ್ ಅಪ್ಪು ಸರ್ ಅವರು ನೀವು ನೋಡ್ದಂಗೆ?
ಸರ್ ತುಂಬ ಜನ ಬರ್ತಾಯಿದ್ರು ಬೆಳಗ್ಗೆನೆ, ಪ್ರತಿಯೊಂದು ಕಷ್ಟ ಸುಖ ಹಂಚ್ಕೊಳ್ತಾ ಇದ್ರು ಬಂದುಬಿಟ್ಟು.
ಹ್ಮ್.
ಎಲ್ಲೆಲ್ಲಿಂದನೋ ಬರ್ತಾಯಿದ್ರು ಸರ್. ಇಂಥ ಕಡೆ ಶೂಟಿಂಗ್ ನಡೀತಾ ಇದೆ ಅಂದರೆ ಎಲ್ಲೆಲ್ಲಿಂದನೋ ಬರ್ತಾಯಿದ್ರು ಸರ್, ತುಂಬ ಕಡೆಯಿಂದ. ಮತ್ತು ಅವ್ರವ್ರ ಮನೆಯಿಂದ ಏನೋ ಒಂದು ಒಂದಿಷ್ಟಾದರೂ ತೊಗೊಂಡು ಬರ್ತಾಯಿದ್ರು, ನಾನು ಅಪ್ಪು ಸರ್ ಕೊಡಬೇಕು ಅಂತ. ಯಾರು ಏನೇ ತಂದರೂ ಒಂಚೂರು ಹಿಂಗೆ ತೊಗೊಂಡು ಬಾಯಿಗೆ ಹಾಕ್ಕೊಳ್ತಿದ್ರು. ಯಾರಿಗೂ ಬೇಜಾರು ಮಾಡ್ತಿರ್ಲಿಲ್ಲ, ಯಾರಿಗೂ ಇಲ್ಲ ಅಂತ ಕಳಿಸ್ದವ್ರಲ್ಲ ಅವರು. ಅದೊಂಥರ ದಾನಿ, ಹೀಗೆ ಕೊಟ್ಟಂಥ ಕಲಾವಿದರು ಅವರು.
ಅವರು ಈ ಕೈಲಿ ಕೊಟ್ಟಿದ್ದು ಆ ಕೈಲಿ ಗೊತ್ತಾಗ್ತಿರ್ಲಿಲ್ಲ ಅನ್ನೋ ಮಾತಿದೆ ಅವ್ರ ಬಗ್ಗೆ.
ಯಾರಿಗೂ ಹೇಳ್ತಿರ್ಲಿಲ್ಲ ಸರ್.
ಹಾ,
ಅದು ಹೇಗೆ ಅಂದರೆ ಈ ಥರ ಹಿಂಗೆ ತೊಗೊಂಡು ಅವ್ರ ಜೋಬಲ್ಲಿ, ಯಾಕಂದ್ರೆ ಶೂಟಿಂಗ್ ಸ್ಪಾಟಲ್ಲಿ ಯಾರೂ ದುಡ್ಡು ಇಟ್ಕೊಂಡು ಓಡಾಡಲ್ಲ, ಪಕ್ಕದಲ್ಲಿ ಇರುತ್ತೆ ಬೇರೆ ಅವ್ರ ಬ್ಯಾಗಲ್ಲಿ ಅವ್ರ ಪರ್ಸಲ್ಲಿ ಇರುತ್ತೆ. ಅದನ್ನು ತೆಗೆದು ಹೀಗೆ ಇಟ್ಕೊಂಡು ಹಿಂಗೆ ಸೈಡಿಗೆ ಹಿಂಗೆ ಕೊಡ್ತಿದ್ರು ಸರ್.
ಕ್ಯಾಮ್ರಾ ಮುಂದೆ ಯಾವತ್ತೂ ನಾನು ಕೊಡ್ತಾ ಇದ್ದೀನಿ, ನಾನು ಇಷ್ಟು ಅವ್ರಿಗೆ ಹೆಲ್ಪ್ ಮಾಡಿದೆ ಅಂತ ತೋರಿಸ್ಕೊಂಡು,
ಕ್ಯಾಮ್ರಾ ಅಲ್ಲಿದೆ ಅಂತಂದ್ರೂ ಅವ್ರ ಕ್ಯಾಮ್ರಾ ಪಕ್ಕಕ್ಕೆ ಬಂದು ಹಿಂಗೆ ಕೊಡ್ತಿದ್ರು. ಹಿಂಗೆ ಸುಮ್ಮನೆ ಈಗ ಮಾತಾಡೋ ಥರ ಬಂದು ಹಿಂಗೆ ಹಿಂಗೆ ಬಂದು ಕೊಡ್ತಿದ್ರು ಸರ್. ಯಾವತ್ತೂ ಕ್ಯಾಮ್ರಾ ಮುಂದೆ ತೋರಿಸ್ಕೊಂಡು ಇಲ್ಲ ಸರ್.
ಅಂದ್ರೆ ಪಬ್ಲಿಸಿಟಿಗೆ ಹೆಲ್ಪ್ ಮಾಡಿದವರಲ್ಲ ಅವರು.
ಅದಕ್ಕೆ ಅವ್ರು ಇವತ್ತು ದೇವರಾಗಿದ್ದೆ ಎಲ್ಲರಿಗೂ.
ಮೇಡಮ್, ಅವರು ಅಣ್ಣವ್ರ ಥರ ಭೋಜನ ಪ್ರಿಯ ಅಂತೆ, ನಿಜನಾ ಮೇಡಮ್?
ಊಟ ಮಾಡ್ತಾಯಿದ್ರು ಸರ್.
ಅಂದ್ರೆ ತುಂಬಾ ಅದರಲ್ಲೂ ನಾನ್ ವೆಜ್ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳಿ.
ಊಟ ಎಲ್ಲ ಮಾಡ್ತಾಯಿದ್ರು. ಯಾವತ್ತೂ ನಾವು ನೋಡ್ದಂಗೆ ಯಾವತ್ತೂ ಡಯಟ್ ಎಲ್ಲ ಏನಿಲ್ಲ ಸರ್.
ಏನಿಲ್ಲ, ಮನಸ್ಫೂರ್ತಿಯಾಗಿ ತಿಂತಾ ಇದ್ರು.
ಆ್ಯಕ್ಚುಲಿ ಊಟ ಟೈಮ್ಗೆ ಊಟ, ತಿಂಡಿ ಟೈಮ್ಗೆ ತಿಂಡಿ, ಆ ಥರ ಯಾವತ್ತೂ ಆ ಜಾಗದಲ್ಲಿ ಊಟ ಮಾಡದೇ ಇರೋವಂಥ ದಿನಗಳು ಯಾವುದೂ ಇಲ್ಲ ಸರ್.
ಹಾ ಹಾ ಓಕೆ.
ಪ್ರೀತಿಯಿಂದ ಊಟ ಮಾಡ್ತಾಯಿದ್ರು ಅವರು.
ಹ್ಮ್
ತಿನ್ಬೇಕಾದ್ರೆ ಒಂದೇನೆಂದರೆ ಅವ್ರ ಹತ್ರ ಕಲಿಯುವಂಥದ್ದು ತುಂಬ ಇದೆ. ತುಂಬ ಜನ ಕಲಾವಿದ್ರ ಹತ್ರ ಕಲಿಯುವಂಥದ್ದು ತುಂಬ ಇದೆ. ಅವ್ರು ಊಟ ಮಾಡ್ಬೇಕಾದ್ರೆ ಎಷ್ಟು ನಗ್ನಗ್ತಾ ಊಟ ಮಾಡ್ತಿದ್ರು ಅಂದರೆ ಅದನ್ನು ತಿನ್ಬೇಕಾದ್ರೆ ಅನುಭವಿಸ್ತಿದ್ರು, ಅದನ್ನು ಆ ಫೀಲ್ ಮಾಡ್ಕೊಂಡು ತಿಂತಿದ್ರು ಸರ್.
ಫೀಲ್ ಮಾಡ್ಕೊಂಡು ತಿಂತಾರೆ.
ಖುಷಿ ಆಗ್ತಿತ್ತು.
ಅಂದ್ರೆ ಅನ್ನಕ್ಕೆ ಅಷ್ಟೇ ಗೌರವ ಕೊಡ್ತಾ ಇದ್ರು, ಏನೋ ಕಾಟಾಚಾರಕ್ಕೆ ತಿನ್ನೋದಾಗ್ಲಿ, ಸ್ಟೈಲಾಗಿ ಸ್ಪೂನಲ್ಲಿ ತಿನ್ನೋದಾಗ್ಲಿ ಅವೆಲ್ಲ ಏನಿಲ್ಲ.
ಇಲ್ಲ ಸರ್. ಇನ್ನೊಂದೆರಡು ಕಡೆ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಸರ್ ಊಟದ ಟೈಮಿಗೆ ಕರೆಕ್ಟಾಗಿ ಬರ್ತಿದ್ರು ಸ್ಪಾಟ್ಗೆ.
ಹ್ಮ್
ಯಾಕೆಂದರೆ ಎಲ್ಲರೂ ಊಟ ಮಾಡ್ತಾ ಇದ್ದಾರಾ ಅದನ್ನು ಬಂದಿದ್ದಾರೆ ಸರ್.
ಹ್ಮ್ ಹ್ಮ್
ನನಗೆ ಗೊತ್ತಿರೋ ಹಂಗೆ ಕೆಲವು ಜಾಗದಲ್ಲಿ ಊಟ ಮಾಡ್ತಾ ಇದ್ದಾರೆ ಕಲಾವಿದರು, ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಒಂದು ರೌಂಡ್ ಸರ್. ನಮ್ಮ ಸಹ ಕಲಾವಿದ್ರ ಹತ್ರನೂ ಅಷ್ಟೇ, ಯಾರಿಗೂ ಭೇದ ಭಾವ ಮಾಡಿದ್ದು ನನಗೆ ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್
ನಾನು ಅವ್ರ ಮನೇಲಿ ನೋಡಿದಂಥದ್ದು, ನನ್ನ ಕಣ್ಣಲ್ಲಿ ನೋಡಿದಂಥದ್ದು, ಪ್ರತಿಯೊಬ್ಬರಿಗೂ ಊಟ ಇರಬೇಕು ಸರ್, ಯಾರಿಗೂ ಕಡಿಮೆ ಆಗಬಾರ್ದು. ಬಟ್ ಒಂದು ಬಟ್ಟೆ ಹಾಕ್ಕೊಳ್ಳೋಕೆ ಜಾಗನೂ ಇರ್ಬೋದು, ಎಲ್ಲೆಲ್ಲೋ ಹಾಕ್ಕೊಳ್ಳೋ ಹಂಗಿಲ್ಲ ಹೆಣ್ಮಕ್ಳು.
ಹ್ಮ್ ಹ್ಮ್
ಅದೊಂದು ತುಂಬ ಗೌರವ ಸರ್.
ಮೇಡಮ್, ಅದಲ್ಲದೆ ನೀವು ಅಂಬರೀಷ್ ಅಂಬರೀಷ್ ಸರ್ ಜೊತೆನೂ ನಿಮ್ದು ಒಡನಾಟ ತುಂಬಾ ಇತ್ತು.
ಅವ್ರ ಮನೆಯದು ಬೆಳ್ಳಿ ಕಪ್ಪಿದೆ ಸರ್ ನನ್ನ ಹತ್ರ. ಹುಡುಗರು ಅದೆಲ್ಲ ಹಂಡ್ರೆಡ್ ಡೇಸ್ ಫಂಕ್ಷನ್ದು ಬೆಳ್ಳಿ ಕಪ್ಪಿದೆ.
ಹಾ ಹಾ ಹ್ಮ್ ಹ್ಮ್
ನನಗೆ ಫಸ್ಟು ಇನ್ನೂ ಒಂದು ಪುಣ್ಯ ಅಂದರೆ ರಾಜ್ಕುಮಾರ್ ಸರ್ನ ನಾನು ನಾಳಿದ್ದವ್ರು ತೀರ್ಕೊಳ್ಳೋದು ಬುಧವಾರ ಅನ್ನಂಗೆ ಸೋಮವಾರ ಭೇಟಿಯಾಗಿದ್ದೆ.
ಓ ಗ್ರೇಟ್.
ಅದು ಎಲ್ಲಿ ಅಂದರೆ ಏರ್ಪೋರ್ಟಲ್ಲಿ ಏರ್ಪೋರ್ಟಲ್ಲಿ ಭೇಟಿಯಾಗಿದ್ದೆ.
ಓಕೆ.
ಶ್ರೀನಿವಾಸ್ ಅಂತ ಅವರ ಕುಟುಂಬದ ಫ್ಯಾಮಿಲಿ ಒಬ್ಬರು ಅಲ್ಲಿ ಶ್ರೀನಿವಾಸ್ ಅಂತ, ಅವರೇ ಎಲ್ಲ ಟಿಕೆಟೆಲ್ಲ ಎಲ್ಲೇ ಹೋದರು ಅರೇಂಜ್ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಅವ್ರಿಗೆ ನನಗೆ ಬೇರೆಯವ್ರ ಕಡೆಯಿಂದ ಪರಿಚಯ, ಅವತ್ತು ನೋಡಬೇಕು ಅಂದಾಗ ನಾನು ನನ್ನ ಮಗ ಆಟೋದಲ್ಲಿ ಹೋದ್ವಿ. ಅವತ್ತಿನ ಪರಿಸ್ಥಿತಿ ತುಂಬ traffic old airport road.
ಹ್ಮ್ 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 ಹ್ಮ್
Appu ಸರ್ನ ಕರ್ಕೊಂಬರೋದಕ್ಕೋ ಕಳ್ಸೋದಕ್ಕೋ ಗೊತ್ತಿಲ್ಲ, ಮೋಸ್ಟ್ಲಿ ಕರ್ಕೊಂಬರೋದಕ್ಕೆ ಏನೋ ಗೊತ್ತಿಲ್ಲ, ಮೂರು ದಿನಕ್ಕೆ ಮುಂಚೆ ಸರ್.
ಹಾಂ ಹಾಂ
ಅವಾಗ ನಾನು ಹೋಗಿ ಭೇಟಿ ಆಗಿದ್ದೆ, ಚೆನ್ನಾಗಿದ್ದೀರಾ ಅಂತೆಲ್ಲ ಹೇಳಿ ಆಶೀರ್ವಾದ ತೊಗೊಂಡು ಅವ್ರ ನಗು ಮುಖ ನನ್ನ ಕಣ್ಣಲ್ಲಿ ಕಟ್ದಂಗಿದೆ ಸರ್.
ಹಾಂ ಹಾಂ.
ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ ಅದನ್ನು.
ಮೇಡಮ್, ಅದಲ್ಲದೆ ಇನ್ನೊಬ್ರು ದಿಗ್ಗಜರು ಅಂಬರೀಷ್ ಅಣ್ಣವ್ರ ಜೊತೆ ನಿಮ್ಮ ಒಡನಾಟ ತುಂಬಾ ಚೆನ್ನಾಗಿತ್ತು.
ಖಂಡಿತ ಸರ್, ಚೆನ್ನಾಗಿ
ಹೇಗಿದ್ರು ಮೇಡಮ್ ಅಂಬರೀಷ್ ಅಣ್ಣ ಅಂದ್ರೆ ನಿಮ್ಗೆ ಹೆಂಗ್ ಸಿಕ್ತವ್ರ ಒಡನಾಟ, ಯಾವ ತರ? ನೀವು ಅವ್ರ ಜೊತೆ ಸಿನಿಮಾದಲ್ಲಿ ವರ್ಕ್ ಮಾಡಿದ್ರಿ?
ಮಾಡಿದ್ದೀನಿ ಸರ್, ಅವ್ರ ಜೊತೆ ಮಾಡಿದ್ದೀನಿ. ಬುಲ್ಬುಲ್ ಸಿನಿಮಾ ಎಲ್ಲ ಮಾಡಿದ್ದೀನಿ ಅವ್ರ ಜೊತೆ.
ಹ್ಮ್
ಖುಷಿ ಆಗುತ್ತೆ ಸರ್. ಆಮೇಲೆ ಪಾರ್ವತಮ್ಮ ಅವ್ರದ್ದು ಹೇಳ್ಬಿಡ್ತೀನಿ, ಅವ್ರು ಎಲ್ಲೇ ಬಂದರೂ ಆ ಪ್ರೀತಿ ವಿಶ್ವಾಸ ನಗುಮುಖ ಚೆನ್ನಾಗಿತ್ತು.
ಹ್ಮ್ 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 ಹ್ಮ್
ಯಾಕಂದರೆ ದೊಡ್ಡ ಮನೆದೊಂದು ಫಸ್ಟ್ ಹೇಳ್ಬಿಡ್ತೀನಿ, ಯಾಕಂದರೆ ಪಾರ್ವತಮ್ಮ ಅವರು ಅಷ್ಟೇ ಸರ್, ಅವ್ರು ತೀರ್ಕೊಂಡಾಗಲೂ ಅಲ್ಲೇ ಇದ್ದೆ ನಾನು, ಓಡಾಡಿದೆ ಮಾಡಿದೆ.
ಹಾಂ
ಅದೊಂದು ಅದೃಷ್ಟ ಸರ್ ನನಗೆ.
ಹ್ಮ್ ಹ್ಮ್
ಸುಮ್ಮನೆ ಓಡಾಡೋಕ್ಕಾಗಲ್ಲ ಸರ್, ಎಲ್ಲರೂ ಎಲ್ಲ ಕಡೆ ಓಡಾಡೋಕ್ಕಾಗಲ್ಲ.
ಹ್ಮ್
ನಾನು ಧೈರ್ಯವಾಗಿ ಓಡಾಡ್ತೀನಿ, ಅದು ಎಲ್ಲೇ ಎಂಥ ಜಾಗ ಆಗಿರಲಿ ಸರ್, ಒಂದು ಪೋಸ್ಟ್ ಮಾರ್ಟಮ್ ಜಾಗ ಅಲ್ಲಿ ಬಿದ್ದಿದೆ ಹೆಣ ಅಂತಂದ್ರೂ ನಾನು ಹೋಗ್ತೀನಿ ಸರ್.
ಹಾಂ
ಎಲ್ಲೇ ಆಗಲಿ, ಯಾವುದೇ ಸಾವಾದರೂ ಬೇಗ ಹೋಗ್ತೀನಿ ನಾನು, ಎಷ್ಟೇ ಕಷ್ಟ ಇರಲಿ ನನ್ನ ಕೆಲಸ ಎಲ್ಲೇ ಇರಲಿ ಹೋಗ್ತೀನಿ. ಪಾರ್ವತಮ್ಮ ಅವ್ರ ನಗು ಮುಖ ಚಂದ ಸರ್, ಆ ನಗು ಮುಖ. ಅವ್ರು ಬಂದಾಗೆಲ್ಲ ಫಂಕ್ಷನ್ಗೆ ಎಲ್ಲೇ ಬಂದರೂ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿದ್ದೆ. ಆ ಪ್ರೀತಿ ಇದೆಯಲ್ಲ ಸರ್, ಅದು ಬೆಲೆ ಕಟ್ಟೋಕ್ಕಾಗಲ್ಲ. ಬಟ್ ಅವ್ರು ಅವರೇ ಸರ್, ಆ ಜಾಗಕ್ಕೆ ಆ ಜಾಗಕ್ಕೆ ಬೇರೆಯವ್ರು ಬರೋಕ್ಕೆ ಸಾಧ್ಯ ಇಲ್ಲ.
ಬೇರೆ ಯಾರು ತುಂಬಕ್ಕೆ ಸಾಧ್ಯ ಇಲ್ಲ.
ರಾಜ್ಕುಮಾರ್ ಸಾರು, ಪಾರ್ವತಮ್ಮ ಅವರು,
ಪುನೀತ್ ರಾಜ್.
Appu sir
ಅವ್ರವರೇ ಸರ್, ಅವ್ರವ್ರ ಜಾಗಕ್ಕೆ ಬೇರೆಯವ್ರು ಬರೋಕ್ಕಾಗಲ್ಲ ಸರ್.
ಎಷ್ಟೇ ವರ್ಷ ಆದ್ರೂ ಅವ್ರ ಸ್ಥಾನ ಯಾರು ತುಂಬಕ್ಕಾಗಲ್ಲ.
ನಾವು ಅಂದ್ಕೊಳ್ತೀವಿ, ಬಟ್ appu ಸರ್ ಹುಟ್ಟು ಬರ್ತಾರೆ.
ಹಾ.
ಇದು ನನ್ನ ನಂಬಿಕೆ ಇದೆ, ಇದು ಯಾವತ್ತಿದ್ರೂ ಸತ್ಯನೇ. ಅವ್ರ ಮಗಳ ಹೊಟ್ಟೆಯಲ್ಲಿ ಖಂಡಿತ appu ಸರ್ ಅವ್ರ ಮನೆಗೆ ಬಂದೇ ಬರ್ತಾರೆ ಸರ್. ಮೊನ್ನೆ ಯಾವುದೋ ಒಂದು ಜ್ಯೋತಿಷ್ಯ ಹೇಳಿದ್ರು ಬರಲ್ಲ ಅಂತ, ನಾನು ಚಾಲೆಂಜ್ ಮಾಡ್ತೀನಿ ಸರ್, ಅವ್ರ ಮನೆಗೆ ಅವ್ರು ಬಂದೇ ಬರ್ತಾರೆ.
ಹ್ಮ್. ಎಷ್ಟೋ ಜನ ಕೋಟ್ಯಾಂತರ ಅಭಿಮಾನಿಗಳ ಆಸೆ ಕೂಡ ಇದೆ
ಹಾಂ ಬರ್ತಾರೆ ಸರ್, ಅವ್ರ ಮಗಳು ಹೊಟ್ಟೆಯಲ್ಲಿ ಹುಟ್ಟು ಬಂದೇ ಬರ್ತಾರೆ. ಯಾವ ಮಗಳಾದರೂ ಆಗ್ಬೋದು, ಹಾಂ ಇದೆ ಅಂತ ನಾನು ಹೇಳಲ್ಲ, ಅವ್ರ ಮನೆಗೆ ಅವ್ರು ಬರ್ತಾರೆ ಸರ್ ಖಂಡಿತ.
ಇಬ್ರಲ್ಲಿ.
ಮತ್ತೆ appu ಸಾರು ಅವ್ರ ಮಕ್ಕಳ ಹೊಟ್ಟೆಯಲ್ಲಿ, ಇಬ್ಬರು ಮಕ್ಕಳು, ಯಾರ ಮಕ್ಕಳಾದರೂ ಆಯಿತು, ಯಾಕಂದರೆ ಇಬ್ಬರು ಭೇದ ಭಾವ ಇಲ್ಲ ಇಲ್ಲಿ, ಅವ್ರ ಮಕ್ಕಳ ಹೊಟ್ಟೆಯಲ್ಲಿ ಹುಟ್ಟಿ ಬಂದೇ ಬರ್ತಾರೆ. ಇದು ಅಂತೂ ಸತ್ಯ. ಇಡೀ ಕರ್ನಾಟಕ ಜನ ಕಾಯ್ತಾ ಇರ್ತಾರೆ ಅವತ್ತು appu ಸರ್ನ ಮತ್ತೆ welcome ಮಾಡ್ಕೊಳ್ಳೋಕ್ಕೆ.
ಮೇಡಮ್, ನೀವು ಅದಲ್ಲದೆ ಈ ಶಿವಣ್ಣ ಅವ್ರ ಜೊತೆನೂ ವರ್ಕ್ ಮಾಡಿದ್ರ ಅಂದ್ರೆ ದೊಡ್ಡ ಮನೆ ಕುಟುಂಬದ ಜೊತೆ ನಿಮ್ದು ಒಡನಾಟ ತುಂಬಾ ಚೆನ್ನಾಗಿತ್ತು.
ಹಾಂ ಸರ್,
ಶಿವಣ್ಣ ಆಗ್ಲಿ, ರಾಘಣ್ಣ ಅವ್ರ ಜೊತೆ ಆಗ್ಲಿ.
ಹಾಂ ಸರ್. ಆ ರಾಘಣ್ಣ ಅವ್ರು ಈಗಲೂ ನನಗೆ ಯಾವುದಾದ್ರೂ ಯಾರಾದರೂ ತೀರ್ಕೊಂಡಾಗ ಎಲ್ಲಾರ ಬರ್ತಾರೆ ಅಂದಾಗ, ಕಂದ ಅಲ್ಲಿದೆಯಮ್ಮ ಅಂತ ಕೇಳ್ತಾರೆ, ಫೋನ್ ಮಾಡ್ತಾರೆ ರಾಘಣ್ಣ. ಅದೊಂದು ಖುಷಿ. ಯಾಕಂದರೆ ನಾನು ನಾನು ಅವಾಗ ಅವ್ರಿಗೆ ಟೈಮಿಂಗ್ಸ್ ಅದೆಲ್ಲ ಹೇಳ್ತೀನಿ, ಅಣ್ಣ ಈ ಥರ ಇಲ್ಲಿ ತೊಗೊಂಡೋಗ್ತಾ ಇದ್ದಾರೆ, ಇಲ್ಲಿ ಬರಬೇಡಿ ಇಂಥ ಜಾಗಕ್ಕೆ, ಇಲ್ಲ ಅಲ್ಲಿ ಬನ್ನಿ, ಆ ಥರ ಎಲ್ಲ ಹೇಳ್ತೀನಿ ರಾಘಣ್ಣಗೆ. ಈಗಲೂ ಫೋನ್ ಮಾಡ್ತಾರೆ, ಯಾವಾಗಾದರೂ ಏನೇ ಇದ್ದರೂ ಫೋನ್ ಮಾಡ್ತಾರೆ. ಶಿವಣ್ಣನ ಜೊತೆ ಸತ್ಯ ಇನ್ನೂ ಫಸ್ಟ್ ಮಾಡಿದ್ದಾನೆ. ಅದಾದಮೇಲೆ ದೇವರು ಕೊಟ್ಟ ತಂಗಿ, ಲಕ್ಷ್ಮಿ, ಸುಮಾರು ಸಿನಿಮಾ ಮಾಡಿದೆ ಅವ್ರ ಜೊತೆ. ಒಳ್ಳೊಳ್ಳೆ ಪಾತ್ರ. ಒಂದು ದಿವಸ ದೇವರು ಕೊಟ್ಟ ತಂಗಿ ಸಿನಿಮಾ, ಸಾಯಿ ಪ್ರಕಾಶ್ ನಮ್ಮ ಡೈರೆಕ್ಟರ್ ಸರು, ಕಾಲ ಮೇಲೆ ಕಾಲು ಹಾಕ್ಕೋಬೇಕು ಅಂದರೆ ಆ ಪಾತ್ರ ಆಗಿತ್ತು ನಂದು, ಪಾಲ್ ಪಾತ್ರ ಆಗಿತ್ತು, ಕಾಲ ಮೇಲೆ ಕಾಲು ಹಾಕ್ಕೋಬೇಕು. ನನಗೆ ಶಿವಣ್ಣ ನೋಡಿದ್ರೆ ಭಯ ಭಯ ಒಂದು ಬ ಒಂದು ಭಕ್ತಿ, ಒಂದು ಭಯ, ಹೇಗೆ ಕಾಲ ಮೇಲೆ ಕಾಲು ಹಾಕೊಳ್ಳೋದು ಅಷ್ಟು ದೊಡ್ಡ ವ್ಯಕ್ತಿ ಮುಂದೆ ನಾನು ಹೋಗಲೇ ಹೋಗೋ ನೀನು ನನ್ನ ಅಣ್ಣನ ತಮ್ಮನ, ಇಲ್ಲ ಈ ಊರಿನ ಧರ್ಮಾಧಿಕಾರಿನ, ಏಯ್ ಅವನ್ನೇನೋ ನೋಡ್ತಾ ಇದ್ರೆ ಹೊಡೆದು ಆಚೆ ಹಾಕೋ ಅನ್ನೋ ಒಂದು ಡೈಲಾಗ್ ಇತ್ತು ಸರ್. ಆ ಡೈಲಾಗನ್ನ ಹತ್ತು ಸಲ ಮಾಡಿದ್ರು ಬರಲಿಲ್ಲ ಸರ್. ಯಾಕಂದರೆ ಆ ಅಭಿಮಾನ, ಆ ಪ್ರೀತಿ, ಆ ವಿಶ್ವಾಸ, ಅವ್ರು ಎಷ್ಟೇ ನಾನು ಕಲಾವಿದೆ ಆಗಿದ್ದರು, ಪುಟ್ಟ ಕಲಾವಿದರಾದರೂ ದೊಡ್ಡ ಕಲಾವಿದರಾದರೂ ಅದು ಹೇಳ್ಬೇಕಾದ್ರೆ ಯೋಚನೆ ಮಾಡಿ ಹೇಳ್ತಾರೆ. ಬರಲಿಲ್ಲ ಸರ್. ಸುಮಾರು ಸರಿ ನಾನು ಹೀಗೆ ಕೂತ್ಕೊಂಡೆ, ಬರಲಿಲ್ಲ. ಆವಾಗ ಶಿವಣ್ಣ ಅವರೇನೆ ಇಲ್ಲ ಈ ಥರ ಮಾಡಿ, ಈ ಥರ ಬರುತ್ತೆ ಅಂತ ಹೇಳಿದ್ಮೇಲೆ ಆ ಕಾಲ ಮೇಲೆ ಕಾಲು ಹಾಕ್ಕೊಂಡು ಆ ಪಾತ್ರನ ಮಾಡಿದೆ.
ಹ್ಮ್, ಶಿವಣ್ಣ ಅವ್ರು ಹೇಗಿರ್ತಿದ್ರು ಮೇಡಮ್ ಸೆಟ್ಟಲ್ಲಿ?
ಹಾಂ, ಎವರ್ ಗ್ರೀನ್ ಸರ್ ಅವರು.
ಹಾ.
ಅವ್ರ ಮುಂದೆ ಏನೂ ಅಲ್ಲ ಸರ್, ಯಾರು ಹೇಳಬೇಕು ಅಂದರೆ ಒಂಥರ ಎನರ್ಜಿ ಸರ್.
ಹ್ಮ್.
ಇಂಥದ್ದಂದರೆ ಹಂಗೆ ದಾಟ್ಕೊಂಡು ಹೋಗ್ತಾ ಇರ್ತಾರೆ, ಕ್ಯಾಮ್ರಾ ಹಿಂದೆ ಹೋಗೋದು ಕಷ್ಟ, ಆ ಥರ ಅವರು ಮುಳುಗೋಗ್ತಾರೆ ಆ ಪಾತ್ರಕ್ಕೆ.
ಹಾ. ಹಾ.
ಆ ಜೀವ ತುಂಬಬೇಕಾರೆ ಅವರು ಮುಳುಗೋಗ್ಬಿಡ್ತಾರೆ ಸರ್ ಆ ಪಾತ್ರಕ್ಕೆ, ಆ ಇದಕ್ಕೆ.
ಹ್ಮ್.
ನಾವು ಅವ್ರನ್ನ ನೋಡಿ ಯೋಚನೆ ಮಾಡಬೇಕು.
ಹ್ಮ್.
ಅವ್ರು ಹೇಳ್ತಾ ಇರ್ತಾರೆ, ಹೀಗೆ ಏನು ಹೇಳ್ತಾ ಇದ್ದಾರೆ, ನಾವೇನು ಹೇಳಬೇಕು, ನಮ್ಮ ನಾವು ಮರ್ತು ಬಿಡಬೇಕು, ಆ ಥರ ಎನರ್ಜಿ ಸರ್ ಶಿವಣ್ಣಂದು.
ಹ್ಮ್. ಹ್ಮ್. ಮೇಡಮ್, ನೀವು ಅದಲ್ಲದೆ.
ಈ ಅಂಬರೀಷ್ ಅಣ್ಣವ್ರ ಜೊತೆ ಒಡನಾಟ ತುಂಬಾ ಚೆನ್ನಾಗಿತ್ತು ಮೇಡಮ್. ನಾವು ನೋಡ್ದಂಗೆ ನಾವು ಆಲ್ಮೋಸ್ಟ್ ಈ ಅಂಬರೀಷ್ ಅಣ್ಣ ಸತ್ತಾಗಿರ್ಬೋದು, ಸುಮಲತಾ ಮೇಡಮ್ ಹಿಂದೆ ಹಿಂದೆನೂ ನೀವು ತುಂಬಾ ಕಾಣಿಸ್ಕೊಂಡಿದ್ದೀರಾ. ಅದಲ್ಲದೆ ಅವ್ರ ಜೊತೆ ತುಂಬಾ ಮೂವಿಗಳನ್ನು ನೀವು ನೋಡಿರೋ ನೆನಪು. ಸೊ ಅದ್ರ ಬಗ್ಗೆ ಏನಾದ್ರು ಹೇಳ್ಬೋದು, ಹೇಗೆ ಅಂಬರೀಷ್ ಅಣ್ಣ ರೆಬಲ್ ಅಂತ ನಮ್ಗೆ ಗೊತ್ತು, ಬಟ್ ಆಫ್ ಸ್ಕ್ರೀನ್ ಹೇಗೆ ಅವರು?
ಮಗುನಂತ ಮನಸ್ಸು ಸರ್, ಮಾತು ಹಾಗೆ, ಬಟ್ ಮನಸ್ಸಿದೆಯಲ್ಲ ಅದೊಂಥರ ಮಗು ಅಂತ ಮನಸ್ಸು ಅವ್ರದ್ದು.
ಹಾ. ಹ್ಮ್. ಹ್ಮ್.
ಕಷ್ಟ ಅಂದರೆ ಕೈ ಹಿಡಿಯುವಂಥದ್ದು.
ಹ್ಮ್ ಹ್ಮ್ ಹ್ಮ್.
ನನಗೆ ಫಸ್ಟು ಪರಿಚಯ ಆಗಿದ್ದು ಗೋಕುಲ ಕೃಷ್ಣ ಸಿನಿಮಾ ಮಾಡ್ತಾಯಿದ್ವಿ, ದೊಡ್ಡಣ್ಣ ಇದರಲ್ಲಿ, ಪ್ರಜ್ವಲ್ ಅವ್ರದ್ದು.
ಪ್ರಜ್ವಲ್ ದೇವರಾಜ್ ಅವರು. ಹ್ಮ್ ಹ್ಮ್.
ಅಲ್ಲಿ ನನಗೆ ದೊಡ್ಡಣ್ಣ ಬೈತಾರೆ, ಒಂದು ಕಾರ್ಡ್ ಮಾಡ್ಸೋಕ್ಕಾಗಲ್ವ ನಿನಗೆ ಅಂತ.
ಹ್ಮ್.
ಆವಾಗ ಏನು ಮಾಡ್ತೀನಿ, ಕಾರ್ಡ್ ಅಂದರೆ ಓ ನಾನು ಇಲ್ಲಿ ಪೋಷಕ ಕಲಾವಿದರ ಸಂಘದಲ್ಲಿ ಮಾಡಿಸಿ ತುಂಬ ವರ್ಷಗಳೇ ಆಗಿತ್ತು.
ಹ್ಮ್ ಹ್ಮ್.
ಆವಾಗ ಇಲ್ಲಿ ಐವತ್ತು ಸಾವಿರ ಕೊಟ್ಟು ಒಂದು ಕಾರ್ಡ್ ಮಾಡಿಸ್ತೀನಿ ಸರ್. ಆವಾಗ ಅಲ್ಲಿಂದ ನನಗೆ ಪರಿಚಯ ಆಗುತ್ತೆ ಕಲಾವಿದರ ಸಂಘದ ನಂಟು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆವಾಗ ಅಲ್ಲಿಂದ ನಾನು ಅಲ್ಲಿ ಬರೋದು ಹೋಗೋದು ಮಾಡಿದಾಗ ಅಲ್ಲಿ ಅಂಬರೀಷಣ್ಣ ನನಗೆ ಪರಿಚಯ ಆಗುತ್ತೆ. ದೊಡ್ಡಣ್ಣ ಅವರೆಲ್ಲ ಈ ಥರ ಕಾರ್ಡ್ ಮಾಡಿಸಿದ್ದಾರೆ ಅಂದಾಗ ಈಗಲೂ ಒಂದು ಖುಷಿ ಅಂದರೆ ಅಂಬರೀಷ್ ಅಣ್ಣಂದು ಕಾರ್ಡು ಗೋಲ್ಡ್ ಕಾರ್ಡಲ್ಲಿ ಅವ್ರದ್ದು ಸಹಿ ಇದೆ, ಅದೊಂದು ಅದೃಷ್ಟ ನನಗೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಕಲಾವಿದರ ಸಂಘದ ಒಡನಾಟ ಸ್ಟಾರ್ಟ್ ಆಗುತ್ತೆ. ಅದು ನನಗೆ ಒಡನಾಟ ಸ್ಟಾರ್ಟ್ ಆಗಿದ್ದು ದೊಡ್ಡಣ್ಣ ಅವರಿಂದ.
ಹ್ಮ್ ಹ್ಮ್.
ಅಂಬರೀಷಣ್ಣನ ಬಗ್ಗೆ ಹೇಳಬೇಕು ಅಂದರೆ ಒಂಥರ ಕೊಡಗೈ ದಾನಿ ಅಂತ ಹೇಳ್ತಾರಲ್ಲ ಹಾಗೆ, ಈ ಥರ ಕೊಟ್ಟೆ ಅಭ್ಯಾಸ ಹೊತ್ತು ಅವ್ರಿಗೆ ಯಾರ ಮುಂದೆನೂ ಕೊಡಲ್ಲ. ಬಟ್ ಯಾರಾದರೂ ಮಾತಾಡ್ಬೇಕಾದ್ರೆ ಹೊರಟಾಗಿ ಮಾತಾಡ್ಬಿಡ್ತಾರೆ ಅಷ್ಟೇ. ಬಟ್ ಮನಸ್ಸು ಮಗು ಥರ, ಮನಸ್ಸಲ್ಲಿ ಏಟು, ಬಟ್ ಅವ್ರ ಹತ್ರ ಹೋಗೋದಕ್ಕೆ ಭಯ ಪಡ್ತಾರಲ್ಲ.
ಮನ್ಸಲ್ಲಿ ಏನು ಇಟ್ಕೊಳಲ್ಲ. ಹ್ಮ್.
ಬಟ್ಟು ತುಂಬ ಕೂತಿದ್ದ ಜಾಗದಲ್ಲಿ ಏನು ಬೇಕಾದರೂ ಮಾಡೋ ಅಂಥ ಕೆಪಾಸಿಟಿ ಇತ್ತು ಅವ್ರಿಗೆ. ಕೂತಿದ್ದ ಜಾಗದಲ್ಲಿ ಒಂದು ಫೋನ್ ಕಾಲಲ್ಲಿ ಅಂಬರೀಷಣ್ಣ ಒಂದು ಫೋನ್ ಕಾಲಲ್ಲಿ ಇಂಥ ಕೆಲಸ ಆಗಬೇಕು ಅಂದ್ರೆ ಅಂಥ ಕೆಲಸ ಮಾಡ್ತಾಯಿದ್ರು.
ಹ್ಮ್.
ನಾನು ಕಣ್ಣಲ್ಲಿ ನೋಡಿರೋ ಹಾಗೆ ಎಂತೆಂಥವ್ರು ಬರ್ತಿದ್ರು ಅಂದ್ರೆ ಅಂಬರೀಷಣ್ಣನ ಮೀಟ್ ಮಾಡೋಕ್ಕೆ ಗೊತ್ತೇ ಇಲ್ಲ, ಎಂತಿಂಥವ್ರು ಬರ್ದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಎಂಥವ್ರು ಬರ್ತಾಯಿದ್ರು ಅಣ್ಣನ ಹತ್ರ, ಏನೇ ಒಂದು ಕಷ್ಟ ಆಗಲಿ ಏನೇ ಆಗಲಿ. ಅಣ್ಣ ತುಂಬ ಜನಕ್ಕೆ ಸಹಾಯ ಮಾಡಿದ್ದಾರೆ, ತುಂಬ ಜನಕ್ಕೆ ಸಹಾಯ ಮಾಡಿದ್ದಾರೆ. ಸಹಾಯ ತಗೊಳ್ದಿದ್ದವರೇ ಪಾಪದವರು, ನನಗೆ ಗೊತ್ತಿರೋ ಹಾಗೆ ಸಹಾಯ ತಗೊಳ್ದಿದ್ದವರೇ ಪಾಪದವರು. ಅಷ್ಟೂ ಜನ ಸಹಾಯ ತಗೊಂಡಿದ್ದಾರೆ ಅಣ್ಣನ ಹತ್ರ. ಬಟ್ ಅಲ್ಲಿ ಕಲಾವಿದರ ಸಂಘದಲ್ಲಿ ಒಬ್ಬರು ಕಸ ಗುಡ್ಸೋರು ಬಂದರೂ ಕೂಡ ಹೀಗೆ ದುಡ್ಡು ತೆಗೆದು ಈಗ ಕೊಡ್ತಾಯಿದ್ರು, ಕೊಟ್ಬಿಡು ಎಲ್ರಿಗೂ. ಅದರಲ್ಲಿ ಎಷ್ಟಿದೆ ಅಂತ ಅಣ್ಣ ನೋಡ್ತಾ ಇರಲಿಲ್ಲ, ಯಾವತ್ತೂ ಅಣ್ಣ ಲೆಕ್ಕ ಹಾಕಿಲ್ಲ ದುಡ್ಡು ಯಾರಿಗೇ ಆಗಲಿ. ಅವ್ರ ಹತ್ರ ಇದ್ದಾಗ ಹಂಗೆ ತೆಗೆದು ಹಂಗೆ ಕೊಟ್ಬಿಡ್ತಿದ್ರು ಅವ್ರು.
ಅಂದ್ರೆ ಬಿರುದು ನಿಜ, ಕಲಿಯುಗ ಕರ್ಣ.
ಕಲಿಯುಗದ ಕರ್ಣ ಅಂತ ಅಷ್ಟು ಸುಲಭವಾಗಿ ಯಾರೂ ಹೇಳಿಲ್ಲ. ಆ ಬಿರುದು ಯಾರು ಕೊಟ್ಟರೋ ಗೊತ್ತಿಲ್ಲ, ಮಹಾನ್ ಭಾವನ ನೆನೆಸ್ಕೋಬೇಕು. ಅವರು ಸತ್ಯನೇ ಕೊಟ್ಟಿದ್ದಾರೆ, ಸುಳ್ಳು ಯಾವುದೂ ಇಲ್ಲ.
ಹ್ಮ್.
ಬಟ್ ಇನ್ನೂ ಇರಬೇಕಾಗಿತ್ತು, ಇರಬೇಕಾಗಿತ್ತು ಅನ್ನೋದಕ್ಕಿಂತ ಈಗ ಮತ್ತೆ ಬಂದಿದಾರಲ್ಲ, ಇನ್ನೂ ಖುಷಿ ಬಂದಿದ್ದಾರೆ, ಖುಷಿ ಆಯಿತು.
ಹ್ಮ್.
ಅವರೇ ಮತ್ತೆ ಹುಟ್ಟು ಬಂದಿದ್ದಾರೆ ಅವ್ರ ಮನೆಗೆ.
ಜೂನಿಯರ್ ಅಂಬರೀಷ್ ಅವರು.
ಜೂನಿಯರ್ ಅಂಬರೀಷ್ ಚೆನ್ನಾಗಿದೆ ಮಗು ಮಗು ನಾವು ಫೋಟೋಸ್ಗಳು ಹೀಗೆ ನೋಡಿದ್ದು, ಬಟ್ ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ ಅವ್ರ ಇಡೀ ಕುಟುಂಬ ಚೆನ್ನಾಗಿರಲಿ. ಯಾಕಂದರೆ ಆ ಮನೆ ಕುಟುಂಬದಲ್ಲಿ ನಾನು ಒಬ್ಬಳು ಊಟ ಮಾಡಿದ್ದೀನಿ. ಹಾಗೆ ರಾಕ್ಲೈನ್ ಸಾರು ಅಷ್ಟೇ, ರಾಕ್ಲೈನ್ ಸಾರ್ ಬಗ್ಗೆನೂ ಮಾತಾಡಬೇಕು. ಅವರು ಅಷ್ಟೇ, ಯಾವುದೇ ಒಂದು ಪೂಜೆಗಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ, ನಿಜವಾಗ್ಲೂ ಹೇಳಬೇಕು ಅಂದರೆ ರಾಕ್ಲೈನ್ ಸರ್ನ ನೆನೆಸ್ಕೋಬೇಕು.
ಅಂಬರೀಷ್ ಅಣ್ಣನಿಗೆ ಒಂದು ಹೊಟ್ಟೆಲಿ ಹುಟ್ಟಿದ ಮಗ ಅಂತಂದ್ರೂ ಒಂದು ಕಡೆ ತಪ್ಪಾಗಲ್ಲ ಅನ್ಸತ್ತೆ. ಅಷ್ಟು ನಿಂತ್ಕೊಂಡು ಒಂದು ಜವಾಬ್ದಾರಿಯಾಗಿ ಪ್ರತಿ ಒಂದು ಈಗಲೂ ತುಂಬ ಕಡಿಮೆ, ಯಾರೂ ಇರಲ್ಲ ನನಗೆ ಗೊತ್ತಿರೋ ಹಂಗೆ ಎರಡು ದಿನ ಮೂರು ದಿನಕ್ಕೆ ಇದಾಗ್ಬಿಡ್ತಾರೆ, ಜಗಳ ಮಾತು ಕತೆ ಆ ಥರ ಎಲ್ಲ. ಬಟ್ ರಾಕ್ಲೈನ್ ಸರ್ ಆಗಲ್ಲ. ಅವರು ಇವತ್ತು ಅಣ್ಣನ ಮೇಲೆ ಇಟ್ಟಿರೋ ಅಭಿಮಾನ, ಪ್ರೀತಿ, ವಿಶ್ವಾಸ ಒಂದೇ ಒಂದು ಕಿಂಚತ್ತು ಕೂಡ ಕಡಿಮೆ ಆಗಿಲ್ಲ, ಕಿಂಚತ್ತು ಅಷ್ಟು ಪ್ರಾಣ ಈಗಲೂ ಅಂಬರೀಷ್ ಅಣ್ಣನ ವಿಷಯಕ್ಕೆ ಬಂದರೆ ಏನೋ ಅವರೊಂಥರ.